ಗ್ರಾಮದ ಜನರ ಸಹಕಾರದೊಂದಿಗೆ ಕಲ್ಯಾಣ ಮಂಟಪ ನಿರ್ಮಾಣ, ಜನರ ಆರೋಗ್ಯ ಸುಧಾರಣೆಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಪುಸ್ತಕ ಪ್ರೇಮಿಗಳಿಗೆ ಮತ್ತು ವಿದ್ಯಾರ್ಥಿಗಳ ಸಾಮಾನ್ಯ ಜ್ಞಾನಕ್ಕಾಗಿ ಗ್ರಂಥಾಲಯ ನಿರ್ಮಾಣ.
ಜೊತೆಗೆ ವಿಶೇಷ ಅಂದ್ರೆ ಈ ಒಂದು ವೀಟಿಗೆ ಪ್ರೀತಿಯಿಂದ ಧ್ವನಿ ಕೊಟ್ಟಿದ್ದು ಇವರೇ ರಾಜ್ ಕರಣ್. ಎಷ್ಟೋ ತನಕ ಏನ್ ಧ್ವನಿ ಕೇಳಿದ್ರಲ್ಲ, ಈ ವೀಟಿಗೆ ಧ್ವನಿ ಕೊಟ್ಟದ್ದು ರಾಜ್ ಕರಣ್. ಹಾಗೆ
ಸರ್, ಇನ್ನೊಂದು ವಿಷಯ ಏನಂದ್ರೆ, ಪ್ರತಿದಿನ ಕಾರ್ಯಕ್ರಮ ಇರ್ತಾವ ರಾಜುನು. ಆ ರಾತ್ರಿ ಹೋಗಿ ನನಗೋಸ್ಕರ, ನಮ್ಮೂರಿನ ಜನಗೋಸ್ಕರ, ರಾಜು ಈ ತರ ಒಂದು ವಿಟಿ ಮಾಡ್ತಾ ಇದೀವಿ, ನಿನ್ ವಾಯ್ಸ್ ಬೇಕು ಅಂತ ಕೇಳ್ಕೊಂಡಾಗ ನನಗೋಸ್ಕರ, ನಮ್ಮೂರಿನ ಜನತೆಗೋಸ್ಕರ ವಿಟಿ ಮಾಡಿಕೊಟ್ಟ ಒಂದು.
ಸುಮಾರು ನೂರ ಐವತ್ತು ವರ್ಷಗಳ ಹಿಂದೆ ಈಗಿನ ಗೆದಗೇರಿ ಆಗಿನ ಆಲೂರು. ಅಂದು ಆಲೂರಪ್ಪನ ಗುಡಿಯ ಹತ್ತಿರ ಇದ್ದಂತಹ ಒಂದು ಸುಂದರವಾದ ಗ್ರಾಮ. ಇಲ್ಲಿ ಎಲ್ಲ ಜಾತಿಯ ಜನರು ಪ್ರೀತಿ, ಸಹಬಾಳ್ವೆ, ಸಹಕಾರ, ಅನ್ಯೋನ್ಯತೆಯಿಂದ ಬಾಳಿದಂತಹ ಊರು. ಅಲ್ಲಿಯ ಗ್ರಾಮವಾಸಿಗಳನ್ನು ಆಂಜನೇಯ ಕಾಪಾಡುತ್ತಿದ್ದ. ಅದುವೇ ಆಳೂರಿನ ಹನುಮಪ್ಪ. ಹಾಗೂ ಆ ಊರಿನ ನಿವಾಸಿಗಳು ಆಂಜನೇಯನ ಪರಮ ಭಕ್ತರಾಗಿದ್ದರು. ಎಲ್ಲವೂ ಸರಿ ಇರುವಾಗಲೇ ಒಂದು ಕಡೆಗಿಂದ ಬ್ರಿಟಿಷರು, ಪಠಾಣರು, ರಜಾಕರ ಹಾವಳಿಯಿಂದ ಬೇಸತ್ತ ಜನ ಹಾಗೂ ಸಾಂಕ್ರಾಮಿಕ ರೋಗಕ್ಕೆ ತುತ್ತಾಗಿ ಜನರು ಆ ಊರನ್ನೇ ತೊರೆದರು. ಬೇರೆ ಬೇರೆ ಊರುಗಳಿಗೆ ಹೋಗಿ ನೆಲೆಸಿದ್ದರು. ಇಂದಿಗೂ ಕೂಡ ಸ್ವಲ್ಪ ಜನ ಹತ್ತಿರದ ಹುಣಸಿಹಾಳ ಗ್ರಾಮದಲ್ಲಿ ನೆಲೆಸಿರುವ ಪುರಾವೆಗಳಿವೆ. ತದನಂತರ ಊರನ್ನು ತೊರೆದ ಜನ ಮತ್ತೆ ಊರಿಗೆ ಮರಳಿದಾಗ ವಾಸ ಮಾಡಲು ಆಗ ಆಲೂರು ಯೋಗ್ಯವಿರಲಿಲ್ಲ ಹಾಗೂ ಅಸ್ತವ್ಯಸ್ತತೆಯಿಂದ ಕೂಡಿತ್ತು. ಅಂದಿನ ಆಲೂರನ್ನು ತೊರೆದು ಒಂದು ಕಿಲೋಮೀಟರ್ ದೂರದಲ್ಲಿರುವ ಇಂದಿನ ಗೆದಗೇರಿಯನ್ನು ನಿರ್ಮಾಣ ಮಾಡಿದರು. ಇಲ್ಲಿ ವಾಸಿಸಲು ಪ್ರಾರಂಭಿಸಿದರು. ಕ್ರಮೇಣ ಊರು ಬೆಳೆಯುತ್ತಾ ಬಂತು. ಇಲ್ಲಿಯ ಜನರು ಮೂಲತಃ ವ್ಯವಸಾಯವನ್ನು ಮೂಲ ಕಸುವನ್ನಾಗಿ ಮಾಡಿಕೊಂಡಿದ್ದರು. ಹೀಗೆ ಐವತ್ತು ವರ್ಷಗಳು ಗತಿಸಿದ ನಂತರ ಗೆದಗೇರಿ ಕೂಡ ಬಲಿಷ್ಠ ಗ್ರಾಮಗಳಲ್ಲಿ ಒಂದಾಯಿತು. ಗೆದಗೇರಿ ಎಂದರೆ ಮೂಲ ಪದದ ಅರ್ಥ ಗೆದ್ದ ಕೆರಿ, ಅಂದರೆ ಸೋಲೆ ಇಲ್ಲದ ಊರು ಎಂಬ ಅರ್ಥವನ್ನು ನೀಡುತ್ತದೆ. ಅಂದಿನ ಗೆದಗೇರಿ ಊರಿನ ಹಿರಿಯರಾದ ಶ್ರೀ ವೇದಮೂರ್ತಿ ಶಿವಯ್ಯ ಬಸಯ್ಯ ಹಿರೇಮಠ್, ಶ್ರೀ ಲಿಂಗಪ್ಪ ಬಸಪ್ಪ ಬಂಡಿ, ಶ್ರೀ ಹನುಮಪ್ಪ ಬೆದವಟ್ಟಿ, ಶ್ರೀ ಕಳಕನಗೌಡ ಸಿದ್ದನಗೌಡ ಮರಿಗೌಡ್ರು, ಶ್ರೀ ಪಿಡ್ಡನಗೌಡ ಹಳೆಗೌಡ್ರು, ಶ್ರೀ ರುದ್ರಗೌಡ ಕೋಳಿಹಾಳ್, ಶ್ರೀ ರುದ್ರಪ್ಪ ವೀರಪ್ಪ ಇಟಗಿ, ಶ್ರೀ ಸಂಗಪ್ಪ ದೇಸಾಯಿ, ಶ್ರೀ ನೀಲಕಂಠಪ್ಪ ಮಾಸ್ತಿ ಇವರುಗಳ ಮಾರ್ಗದರ್ಶನದಲ್ಲಿ ಊರು ಏಳಿಗೆ ಕಂಡಿತು ಮತ್ತು ಜನರ ಸುವ್ಯವಸ್ಥೆ ಕಾಪಾಡುವಲ್ಲಿ ಪ್ರಮುಖ ಪಾತ್ರ ಇವರದ್ದು. ಹಾಗೆಯೇ ಶಾಲೆಯು ಪ್ರಾರಂಭಗೊಂಡು ಜನರು ಶಿಕ್ಷಣ ಪಡೆದುಕೊಳ್ಳಲು ಆರಂಭಿಸಿದರು. ಪ್ರಪ್ರಥಮವಾಗಿ ಸರ್ಕಾರಿ ಪ್ರಾಥಮಿಕ ಶಾಲೆ ಆರಂಭಗೊಂಡಿತು. ಈ ಶಾಲೆಯ ಭೂದಾನಿಗಳು ಶ್ರೀ ಕನಕಪ್ಪ ಉಪಾರ್. ಇದರ ಜೊತೆ ಜೊತೆಗೆ ಶ್ರೀ ಶರಣಬಸವೇಶ್ವರ ದೇವಸ್ಥಾನ ನಿರ್ಮಾಣ ಮಾಡಲು ಪ್ರಾರಂಭಿಸಿದರು. ಹತ್ತೊಂಬತ್ತು ನೂರ ನಲವತ್ತೆಂಟರಿಂದ ಹತ್ತೊಂಬತ್ತು ನೂರ ಐವತ್ತೆಂಟರವರೆಗೆ ದೇವಸ್ಥಾನದ ನಿರ್ಮಾಣ ಕಾರ್ಯ ನಡೆಯಿತು.
ಇದರಲ್ಲಿ ಬಹುಮುಖ್ಯ ಪಾತ್ರ ವಹಿಸಿದವರು ಶ್ರೀ ಶಿವಾನಂದ ಸ್ವಾಮಿ ಹಿರೇಮಠ್, ಸಾಕೇನ್ ಪಾಲ್ತಿ, ತಾಲೂಕು ಹುನಗುಂದ, ಜಿಲ್ಲಾ ಬಾಗಲಕೋಟ್. ಊರಿನ ಸಹಾಯ ಸಹಕಾರದೊಂದಿಗೆ ದೇವಸ್ಥಾನದ ಗೋಪುರ ನಿರ್ಮಾಣ ಮಾಡಲು ಸಹಕರಿಸಿದ ದಾನಿಗಳು ಶ್ರೀ ದೊಡ್ಡ ಬಸಪ್ಪ ಅಂಗಡಿಯವರು. ಹಾಗೆಯೇ ಬಸವಣ್ಣನ ಮೂರ್ತಿ ದಾನಿಗಳು ಹಿರೇಕಳಕನಗೌಡ ಮತ್ತು ಈಶ್ವರನ ಮೂರ್ತಿ ದಾನಿಗಳು ಶ್ರೀ ತಿಮ್ಮಣ್ಣ ಗೊಲ್ಲಾರವರು. ದೇವಸ್ಥಾನದ ಹೊರಾಂಗಣದ ಮೂರ್ತಿಯನ್ನು ಕೊಡಿಸಿದವರು ಶ್ರೀ ಅಂದಪ್ಪ ಫಕೀರಪ್ಪ ಮಾಸ್ತಿ ಹಾಗೂ ಶ್ರೀ ಶಂಕರಪ್ಪ ಬಸಪ್ಪ ಗೋಣಿ. ದೇವಸ್ಥಾನದ ಗೋಪುರಕ್ಕೆ ಕಳಸವನ್ನು ಕೊಟ್ಟಂತವರು ಗುಳನಗೌಡ ಗುರುನಗೌಡ ಗೌಡರು. ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಶ್ರೀ ಶರಣಬಸವೇಶ್ವರ ದೇವಸ್ಥಾನವನ್ನು ಲೋಕಾರ್ಪಣೆ ಮಾಡಿದ ಪೂಜ್ಯರು ಶ್ರೀ ಷಡಸ್ಥಲ ಬ್ರಹ್ಮಿ ವೀರಭದ್ರೇಶ್ವರ ಶಿವಾಚಾರ್ಯರು, ಹಿರೇಮಠ, ಸಾಕಿನ್ ಅಬ್ಬಿಗೇರಿ. ಹತ್ತೊಂಬತ್ತು ನೂರ ಅರವತ್ನಾಲ್ಕರಿಂದ ಶ್ರೀ ಶರಣಬಸವೇಶ್ವರ ಜಾತ್ರೆಯನ್ನು ಪ್ರಾರಂಭಿಸಿದರು. ಲಘು ರಥೋತ್ಸವದೊಂದಿಗೆ ಇದರ ಸಾನ್ನಿಧ್ಯವನ್ನು ಶ್ರೀ ಜಗದ್ಗುರು ಶ್ರೀ ವಿಜಯ ಮಹಂತ ಸ್ವಾಮಿಗಳು ಮತ್ತು ಶ್ರೀ ಷಡಸ್ಥಲ ಬ್ರಹ್ಮಿ ಬಸವಲಿಂಗ ಶಿವಾಚಾರ್ಯರು ವಹಿಸುತ್ತಾ ಬಂದಿರುತ್ತಾರೆ. ಮಹಾರಾಷ್ಟ್ರದಿಂದ ರೈಲಿನಲ್ಲಿ ತಪ್ಪಿಸಿಕೊಂಡು ಬಂದ ಒಬ್ಬ ಹುಡುಗ ದೇವಸ್ಥಾನದಲ್ಲಿ ನೆಲೆಸಿ ವೀರಶೈವ ಸಂಪ್ರದಾಯದಂತೆ ಬದುಕಿ ಬಾಳಿ ಸಾರ್ಥಕ ಜೀವನ ನಡೆಸಿದ. ಇಂತಹ ಮಹಾ ತಪಸ್ವಿಯನ್ನು ಊರಿನವರು ಹಾಲಪ್ಪಜ್ಜ ಎಂದು ಕರೆದರು. ತ್ರಿಕಾಲ ಲಿಂಗ ಪೂಜೆ ಮಾಡುತ್ತಾ ಇವರು ಊರಿನ ಜನರಿಗೆ ಪೂಜಾ ವಿಧಿ ವಿಧಾನಗಳನ್ನು ಬೋಧಿಸುತ್ತಾ ಪುರಾಣ ಪಠಣ ಹಾಡು ಹೇಳುತ್ತಾ ಜನರ ಮನಗೆದ್ದಂತವರು. ಮಕ್ಕಳಿಗೆ ಶಿಕ್ಷಣ ತುಂಬಾ ಮುಖ್ಯ ಎಂದು ಊರಿನ ಎಲ್ಲ ಮಕ್ಕಳನ್ನು ಶಾಲೆಗೆ ಸೇರಿಸುವುದರಲ್ಲಿ ಪ್ರಮುಖ ಪಾತ್ರ ಇವರದ್ದು. ಹಾಲಪ್ಪಜ್ಜ ಇಂದು ನಮ್ಮೊಂದಿಗೆ ಇಲ್ಲ, ಆದರೂ ಇವರು ನೀಡಿರುವಂತಹ ಊರಿಗೆ ಕೊಡುಗೆ ಅಪಾರ. ಹಾಗೆಯೇ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಶ್ರೀ ಶರಣಬಸವೇಶ್ವರ ಟ್ರಸ್ಟ್ ಕಮಿಟಿ ರಚನೆಯಾಯಿತು. ಊರಿನ ಎಲ್ಲ ಜನರ ಸಹಮತದಿಂದ ಇದರಲ್ಲಿ ಪ್ರಮುಖರು ಶ್ರೀ ಶರಣಯ್ಯ ಶಿವಯ್ಯ ಹಿರೇಮಠ್, ಶ್ರೀ ರುದ್ರಗೌಡ ಕಳಕನಗೌಡ ಮರಿಗೌಡರು, ಶ್ರೀ ವೀರಯ್ಯ ಬಸಯ್ಯ ಹಿರೇಮಠ್, ಶ್ರೀ ಪ್ರಹ್ಲಾದರಾವ್ ಪೊಲೀಸ್ ಪಾಟೀಲ್, ಶ್ರೀ ಸುಗಪ್ಪ ಬಳಿಗಾರ್, ಶ್ರೀ ವಿರೂಪಾಕ್ಷಪ್ಪ ರುದ್ರಪ್ಪ ಇಟಗಿ, ಶ್ರೀ ಹನುಮಂತಪ್ಪ ಗೊಲ್ಲಾರ್, ಶ್ರೀ ಮಲ್ಲೇಶಪ್ಪ ಕೊಪ್ಪದ್, ಶ್ರೀ ಡಾಕ್ಟರ್ ವೀರಭದ್ರಪ್ಪ ಹಾಳಕೆರಿ, ಶ್ರೀ ಶೇಖರ್ ಗೌಡ ಗೌಡ್ರು ಇವರುಗಳ ಮಾರ್ಗದರ್ಶನದಲ್ಲಿ ಊರಿನ ಶಾಂತಿ, ಪ್ರೀತಿ, ಸಹಬಾಳ್ವೆ, ಶಿಕ್ಷಣ ಕ್ರಾಂತಿ, ಸರ್ಕಾರ ಹಾಗೂ ಗ್ರಾಮದ ಜನರ ಸಹಕಾರದೊಂದಿಗೆ ಕಲ್ಯಾಣ ಮಂಟಪ ನಿರ್ಮಾಣ, ಜನರ ಆರೋಗ್ಯ ಸುಧಾರಣೆಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಪುಸ್ತಕ ಪ್ರೇಮಿಗಳಿಗೆ ಮತ್ತು ವಿದ್ಯಾರ್ಥಿಗಳ ಸಾಮಾನ್ಯ ಜ್ಞಾನಕ್ಕಾಗಿ ಗ್ರಂಥಾಲಯ ನಿರ್ಮಾಣ, ಕುಡಿಯುವ ನೀರು, ರಸ್ತೆ, ರೈತರ ಅನುಕೂಲಕ್ಕಾಗಿ ಹೈನುಗಾರಿಕೆ ಹಾಗೂ ಕೃಷಿ ಪತ್ತಿನ ಸಹಕಾರಿ ಸಂಘ, ಊರಿನ ಸ್ವಚ್ಛತೆಗಾಗಿ ಒಳಚರಂಡಿ ಶೌಚಾಲಯ, ಇನ್ನು ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಲಾಯಿತು. ಎರಡು ಸಾವಿರದ ನಾಲ್ಕರಲ್ಲಿ ಶ್ರೀ ದಿವಂಗತ ಈರಪ್ಪ ಬಸಪ್ಪ ಹಳೇಗೌಡರವರು ಶರಣ ಬಸವೇಶ್ವರ ಸ್ವಾಮಿಯ ಬೆಳ್ಳಿಯ ಮೂರ್ತಿಯನ್ನು ಭಕ್ತಿ ಪೂರ್ವಕವಾಗಿ ಸಮರ್ಪಿಸಿದ್ದರು. ಗೆದಗೇರಿ ಕಲೆ, ಸಾಹಿತ್ಯ, ಸಂಗೀತ, ಕ್ರೀಡೆ, ನಾಟಕ, ಭಜನೆ, ಜನಪದ ಎಲ್ಲ ಕ್ಷೇತ್ರಗಳಲ್ಲಿಯೂ ಇಂದಿಗೂ ಹೆಸರುವಾಸಿ.
ಎರಡು ಸಾವಿರದ ಏಳರಲ್ಲಿ ಸರ್ಕಾರಿ ಪ್ರೌಢಶಾಲೆ ನಿರ್ಮಾಣವಾಯಿತು. ಈ ಶಾಲೆಯ ಭೂದಾನಿಗಳು ಶ್ರೀಮತಿ ಗದಿಗೆಮ್ಮ ಕುಂಟನಗೌಡ ಬಳ್ಳೂಟಿಗೆಯವರು. ಎರಡು ಸಾವಿರದ ಒಂಬತ್ತರಲ್ಲಿ ಪಂಚಕಲಸ ರಥೋತ್ಸವವನ್ನು ಊರಿನ ಗುರು ಹಿರಿಯರು, ಸಮಸ್ತ ಗ್ರಾಮವಾಸಿಗಳ ಸಹಕಾರದೊಂದಿಗೆ ಇಂದಿಗೆ ಹದಿನೈದು ವರ್ಷ ಯಶಸ್ವಿಯಾಗಿ ಪೂರ್ಣಗೊಂಡಿದೆ. ಹಾಗೆಯೇ ರಥದ ಮನೆಯ ಜಾಗಕ್ಕೆ ಸಹಕರಿಸಿದವರು ಕಂಬಾರ್ ಕುಟುಂಬಗಳು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಶ್ರೀ ಶರಣಬಸವೇಶ್ವರರ ದೇವಸ್ಥಾನದ ಗೋಪುರ ಮರು ನಿರ್ಮಾಣವನ್ನು ಮಾಡಿದ್ದು, ಅದರ ಅನಾವರಣ ಶ್ರೀ ಜಗದ್ಗುರುಗಳು ಅಭಿನವ ಗವಿಸಿದ್ದೇಶ್ವರರ ಸಾನ್ನಿಧ್ಯದಲ್ಲಿ ಶ್ರೀಗಳ ಆಗಮನ ಊರಿನ ಜನರಲ್ಲಿ ಸಡಗರ ಸಂಭ್ರಮ ಸಂತಸ ತಂದಿತ್ತು. ಪ್ರಸ್ತುತ ಗ್ರಂಥಾಲಯದ ಭೂದಾನಿಗಳು ದಿವಂಗತ ಶ್ರೀ ಶರಣಯ್ಯ ಬಸಯ್ಯ ಹಿರೇಮಠ್. ಊರಿನ ಸಮಗ್ರ ಅಭಿವೃದ್ಧಿಗೆ ಕಾರಣೀಕರ್ತರು ಸಮಸ್ತ ಗೆದಗೇರಿ ಗ್ರಾಮವಾಸಿಗಳು. ಎರಡು ಸಾವಿರದ ಇಪ್ಪತ್ತೊಂದರಿಂದ ಗೆಳೆಯರ ಬಳಗದ ವತಿಯಿಂದ ಜಾತ್ರಾ ನಿಮಿತ್ತವಾಗಿ ಗೆದಗೇರಿ ಸಾಂಸ್ಕೃತಿಕ ಉತ್ಸವ ಪ್ರಸ್ತುತ ನಾಲ್ಕನೇ ವರ್ಷದ ಸಂಭ್ರಮದಲ್ಲಿ ನಾವೆಲ್ಲರೂ ಇದ್ದೇವೆ. ಬನ್ನಿ, ಸಂಭ್ರಮಿಸೋಣ.